ವಕ್ಫ್ ತಿದ್ದುಪಡಿ ಕಾಯ್ದೆ ಎರಡು ಸಾವಿರ ಇಪ್ಪತ್ತೈದರ ವಿರುದ್ಧ ಬಾಗಲಕೋಟೆ ನಗರದಲ್ಲಿ ಪ್ರತಿಭಟನೆ ವೇಳೆ RiyazKadambu ಅವರು ಭರ್ಜರಿ ಭಾಷಣ.
ವೇದಿಕೆಯಲ್ಲಿ ಉಪಸ್ಥಿತಿರತಕ್ಕಂತಹ ಈ ಜಿಲ್ಲೆಯ ನಾಯಕರುಗಳೇ, ಉಲಮಾ ನೇತಾರರುಗಳೇ, ಮುಸ್ಲಿಂ ಲಾಬೋರ್ಡಿನ ಕನ್ವೀನರ್ಗಳೇ, ವಿವಿಧ ಸಂಘಟನೆಯ ನೇತೃತ್ವಗಳೇ, ನೆರೆದಿರತಕ್ಕಂತಹ ನನ್ನ ಆತ್ಮೀಯ ಬಾಗಲಕೋಟೆ ಜಿಲ್ಲೆಯ ಸಹೋದರರು, ಬಹಳ ದೂರದಿಂದ ನಿಮ್ಮ ಜೊತೆ ಮಾತನಾಡಲಿಕ್ಕಾಗಿ ನಾನಿಲ್ಲಿಗೆ ಬಂದಿದ್ದೇನೆ. ವಕ್ಫ್ ಹೋರಾಟ ಆರಂಭವಾದ್ರಿಂದ ಆ ದಿನದಿಂದ ಹಿಡಿದು ಈವರೆಗೂ ಕೂಡ ಈ ಒಂದು ವಕ್ಫ್ ಹೋರಾಟವನ್ನ ಜೀವಂತ ಇಡಬೇಕು, ಜನರಿಗೆ ಈ ಕುರಿತು ಜಾಗೃತಿಯನ್ನು ಮೂಡಿಸಬೇಕು, ಹೋರಾಟವನ್ನ ಗಟ್ಟಿಗೊಳಿಸಬೇಕು ಅನ್ನುವಂಥ ಉದ್ದೇಶದಿಂದಾಗಿದೆ ನಮ್ಮ ಪಕ್ಷವು ನಮ್ಮಂತಹ ನಾಯಕರುಗಳನ್ನ ಪ್ರತಿಯೊಂದು ಜಿಲ್ಲೆಗಳಿಗೆ, ತಾಲೂಕುಗಳಿಗೆ ಕಳುಹಿಸಿಕೊಂಡು ಈ ಹೋರಾಟದ ಕುರಿತು ಮಾಹಿತಿಯನ್ನು ನೀಡ್ತಾ ಇದ್ದೇವೆ. ಈ ವಕ್ಫ್ ಅನ್ನುವಂತಹ ವಿಚಾರವಾದ ಕುರಿತು ಘೋಷಣೆಯನ್ನ ಕೂಡುವಾಗ, ರ್ಯಾಲಿಗಳನ್ನ ಮಾಡುವಾಗ ಯಾರೇ ಕೇಳಿದರೂ ಕೂಡ ಈ ವಕ್ಫ್ ಅನ್ನುವಂತಹ ತಿದ್ದುಪಡಿಯಲ್ಲಿ ಯಾವ ರೀತಿಯ ವಿಚಾರವನ್ನ ಈ ಫ್ಯಾಸಿಸ್ಟ್ ಸರ್ಕಾರ ಉಲ್ಲೇಖಿಸಿದೆ ಅನ್ನೋದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಪ್ರತಿಯೊಬ್ಬರಿಗೂ ಕೂಡ ಇದಕ್ಕೋಸ್ಕರ ಇಂಕಲಾಬು ಕೂಗುವಾಗ, ಘೋಷಣೆಗಳು ಕೂಗುವಾಗ ಗೊತ್ತಿರಬೇಕು ಅದರಲ್ಲಿ ಏನು ಅಡಗಿದೆ ಎಂದು. ಅದನ್ನ ನಿಮಗೆ ತಿಳಿಸುವಂತಹ ಒಂದು ವಿಚಾರವನ್ನಾಗಿದೆ ನಾನು ಈ ಒಂದು ವೇದಿಕೆಯಲ್ಲಿ ಮಾಡಲಿಕ್ಕೆ ಇಚ್ಛಿಸುವಂತಹದ್ದು. ನಿಮ್ಗೆ ಗೊತ್ತಿರಬೇಕು, ಏನು ಈ ಸರ್ಕಾರ ಈ ವಕ್ಫನ್ನ ತಿದ್ದುಪಡಿಯನ್ನ ಮಾಡಿದೆಯೋ ಇದರಲ್ಲಿ ಬಹಳ ದೊಡ್ಡವಾದಂತಹ ಷಡ್ಯಂತ್ರವನ್ನ ಸಂಘ ಪರಿವಾರ ಪ್ರಾಯೋಜಿತವಾಗಿ ಈ ದೇಶವನ್ನ ಆಳುವಂತಹ ಬಿಜೆಪಿ ಸರ್ಕಾರ ಮಾಡಿದ್ದು ಅಂತ ಹೇಳಿದ್ರೆ, ವಕ್ಫ್ ಅನ್ನಂತ ಈ ವಕ್ಫ್ ಅನ್ನುವಂತಹ ನಮ್ಮ ಅಸ್ತಿತ್ವ ಏನಿದೆ ಇದನ್ನ ಮುಸಲ್ಮಾನರಿಂದ ಕಸಿದುಕೊಳ್ಳುವಂತಹ ಅತಿ ದೊಡ್ಡವಾದಂತಹ ಷಡ್ಯಂತ್ರವನ್ನಾಗಿದೆ ಈ ಮೋದಿ ಸರ್ಕಾರ ಇವತ್ತು ಮಾಡಿರುವಂತಹದ್ದು.
ಈ ಹೋರಾಟವನ್ನು ನಾವು ಕೈಗೊಳ್ಳುವಾಗ ಇದರ ಪ್ರತಿಯೊಂದು ವಿಚಾರಗಳು ಕೂಡ ನಿಮಗೆ ಗೊತ್ತಿರಬೇಕು. ನಮ್ಮಲ್ಲಿ ಈ ಕಾರ್ಯಕ್ರಮಕ್ಕೆ ಆಯೋಜಿಸಿದಂತಹ ಸಂಘಟಕರು ರ್ಯಾಲಿ ಉದ್ದಕ್ಕೂ ವೇದಿಕೆಯನ್ನು ಹತ್ತುವಂತಹ ಸಂದರ್ಭದಲ್ಲೂ ನಮ್ಮಲ್ಲಿ ಹೇಳಿಕೊಂಡ್ರು, ಕಾನೂನಿನ ಚೌಕಟ್ಟಿನಲ್ಲಿ ನೀವು ಮಾತಾಡಬೇಕು ಅಂತ ಅನ್ನುವುದನ್ನ ನಮಗೆ ಇಲ್ಲಿನ ಪೊಲೀಸ್ ವರಿಷ್ಠರು ನಿರ್ದೇಶಿಸಿದ್ದಾರೆ, ನಮ್ಮೊಂದಿಗೆ ಸಹಕರಿಸಬೇಕು ಅಂತೇಳಿ. ಇದರಲ್ಲಿ ನೂರು ಶತಮಾನ ನಾನು ಸಹಕರಿಸಲಿಕ್ಕೆ ಬದ್ಧನಾಗಿದ್ದೇನೆ. ಈ ದೇಶದ ಸಂವಿಧಾನಾತ್ಮಕವಾದಂತಹ ಸಂವಿಧಾನವನ್ನು ಎತ್ತಿ ಹಿಡಿಯುವಂತಹ ವಿಚಾರವನ್ನೇ ನಾನು ಮಾತಾಡುವುದು. ಕಳೆದ ಮೂರು ದಿನಗಳ ಹಿಂದಿನಿಂದ ಹಿಡಿದು ಈ ರಾಜ್ಯದ ಹಲವಾರು ಪೊಲೀಸ್ ಠಾಣೆಗಳಲ್ಲಿ ನನ್ನ ಮೇಲೆ ಕೇಸು ದಾಖಲಾಗಿರುವುದು ಸಂವಿಧಾನಾತ್ಮಕವಾಗಿ ಮಾತನಾಡಿದ ಒಂದೇ ಒಂದು ಕಾರಣಕ್ಕಾಗಿದೆ ಎಂದು ನೀವು ಅರ್ಥ ಮಾಡಿಕೊಳ್ಬೇಕು. ನಮಗೆ ಇಲ್ಲಿ ಹೇಳಲಿಕ್ಕಿರುವುದು ನಮಗೆ ಆದಂತಹ ಅನ್ಯಾಯ ಏನಿದೆ, ಇದರಲ್ಲಿ ಏನಿದೆ, ಈ ಒಂದು ವಕ್ಫ್ ಅನ್ನುವಂತಹ ತಿದ್ದುಪಡಿಯನ್ನ ಮಾಡುವಾಗ ಇದರಲ್ಲಿ ಅವರು ಬಹಳ ಷಡ್ಯಂತ್ರದಿಂದ ಮಾಡಿರುವಂತಹದ್ದು ಏನಂತ ಹೇಳಿದ್ರೆ, ಮುಸಲ್ಮಾನರ ಕೈಯಿಂದ ಇದನ್ನ ಕಸಿದುಕೊಳ್ಬೇಕು, ಅದಕ್ಕೆ ಏನೆಲ್ಲ ಮಾಡಬೇಕು. ಮೊದಲನೆಯದಾಗಿ ಇದರಲ್ಲಿ ಇರುವಂತಹ ಒಂದು ವಕ್ಫ್ ಕೌನ್ಸಿಲ್ ಇದೆ. ಈ ದೇಶದಲ್ಲಿ ವಕ್ಫ್ ಕೌನ್ಸಿಲ್ ಇದೆ. ಈ ವಕ್ಫ್ ಕೌನ್ಸಿಲ್ ನಲ್ಲಿ ಇಪ್ಪತ್ತೆರಡು ಮಂದಿ ಸದಸ್ಯರಿರ್ತಾರೆ. ಈ ಇಪ್ಪತ್ತೆರಡು ಮಂದಿ ಸದಸ್ಯರಲ್ಲಿ ಈವರೆಗೆ ಇದ್ದಂತಹ ವಕ್ಫ್ ಕಾಯ್ದೆಯ ಪ್ರಕಾರ ಅದರಲ್ಲಿ ಆ ಕೌನ್ಸಿಲ್ ನಲ್ಲಿ ಬಹುಸಂಖ್ಯಾತರಾಗಿ ಮುಸಲ್ಮಾನರಿರ್ಬೇಕು. ಇಪ್ಪತ್ತೆರಡರಲ್ಲಿ ಹೆಚ್ಚಿನವರು ಯಾರು ಇರ್ಬೇಕು? ಮುಸಲ್ಮಾನರಿರ್ಬೇಕು. ಆದ್ರೆ ಮೋದಿ ಸರ್ಕಾರ ತರಲಿಕ್ಕೆ ಹೊರಟಿರುವಂತಹ ಈ ಮಸೂದೆಯಲ್ಲಿ ಮುಸಲ್ಮಾನರನ್ನ ಈ ಕೌನ್ಸಿಲ್ ನಲ್ಲಿ ಕಡಿಮೆ ಸಂಖ್ಯೆ ಮಾಡಿ ಬಹುಸಂಖ್ಯಾತರನ್ನ, ಮುಸಲ್ಮಾನರ ಅಲ್ಲದವರನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿಸುವಂತಹ ಒಂದು ಷಡ್ಯಂತ್ರವನ್ನ ಮಾಡಲಾಗಿದೆ. ಅಂದ್ರೆ ಇಪ್ಪತ್ತೆರಡು ಮಂದಿಯಲ್ಲಿ ಸುಮಾರು ಏಳು ಎಂಟು ಮಂದಿ ಮಾತ್ರ ಮುಸಲ್ಮಾನರಿರ್ತಾರೆ, ಉಳಿದವರು ಮುಸಲ್ಮಾನರು ಅಲ್ಲದವರಿರ್ತಾರೆ. ರಾಜ್ಯದ ವಕ್ಫ್ ಬೋರ್ಡಿನಲ್ಲಿಯೂ ಕೂಡ ಇದನ್ನೇ ಮಾಡಲಾಗಿದೆ. ಕೇವಲ ನಾಲ್ಕು ಮಂದಿ ಮಾತ್ರ ಮುಸಲ್ಮಾನರಿರ್ತಾರೆ. ಅಂದ್ರೆ ಅಲ್ಲಿ ಆಗುವಂತಹ ತೀರ್ಮಾನಗಳು ಮುಸಲ್ಮಾನರ ಪರವಾಗಿರಬಾರ್ದು ಅನ್ನುವಂತಹ ಅತಿ ದೊಡ್ಡ ಷಡ್ಯಂತ್ರವಾಗಿದೆ. ಈ ಕೌನ್ಸಿಲ್ ಅನ್ನ ರಚನೆ ಮಾಡುವಂತಹ ವಿಚಾರದಲ್ಲಿಯೂ ಕೂಡ ಈ ತಿದ್ದುಪಡಿಯನ್ನು ಮಾಡಿರುವಂತಹದ್ದು. ಇನ್ನು ಈ ಸರ್ಕಾರ ತರಲಿಕೊಡ್ತಿರುವಂತಹ ಈ ತಿದ್ದುಪಡಿಯಲ್ಲಿ ಕಸಿದಂತಹ ಅತಿ ದೊಡ್ಡ ನಮ್ಮ ಹಕ್ಕು ಏನಂತ ಹೇಳಿದ್ರೆ, ಈ ದೇಶದ ಕಾನೂನು ವ್ಯವಸ್ಥೆ ರೂಪಿಸಿದಂತಹ ನ್ಯಾಯ ಜುಡಿಷಿಯರಿ ಸಿಸ್ಟಮ್ ರೂಪಿಸಿದಂತಹ ಒಂದು ಸಿಸ್ಟಮ್ ಇದೆ, ಟ್ರಿಬ್ಯುನಲ್ ಕೋರ್ಟ್ ಅಂತ ಅನ್ನುವಂತಹದ್ದು. ಈ ಟ್ರಿಬ್ಯುನಲ್ ಕೋರ್ಟ್ ಅನ್ನು ಆಯ್ಕೆ ಮಾಡಿದ್ದು ವಕ್ಫ್ ಅಲ್ಲ, ವಕ್ಫ್ನ ಕೇಸುಗಳು, ಪ್ರಕರಣಗಳು ತ್ವರಿತವಾಗಿ ತೀರ್ಪಾಗಬೇಕಂತ ಹೇಳುವಂತ ಉದ್ದೇಶದಿಂದ ಈ ದೇಶದ ನ್ಯಾಯ ವ್ಯವಸ್ಥೆಯ ರೂಪಿಸಿದಂತಹ ಒಂದು ವ್ಯವಸ್ಥೆ ಆಗಿದೆ ಟ್ರಿಬ್ಯುನಲ್. ಒಂದು ಟ್ರಿಬ್ಯುನಲ್ ಕೋರ್ಟಿನಲ್ಲಿ ಒಂದು ಕೇಸಿಗೆ ಅಂತಿಮ ತೀರ್ಪು ಬಂದರೆ ಅದು ಮುಗಿಯಿತು. ಆ ನಂತರ ನಂತರದ ಕೋರ್ಟ್ಗಳಿಗೆ ಹೋಗುವಾಗಿಲ್ಲ, ಸುಪ್ರೀಂ ಕೋರ್ಟ್ಗಳಿಗೆ ಹೋಗುವಾಗಿಲ್ಲ. ಒಮ್ಮೆ ಅಲ್ಲಿ ಮುಗಿಸಿದ್ರೆ ಮುಗಿಯಿತು. ಆದ್ರೆ ಈ ಸರ್ಕಾರ ಆ ಹಕ್ಕನ್ನ ಕಸಿದುಕೊಂಡಿದೆ. ತೊಂಬತ್ತು ದಿನಗಳ ಒಳಗಡೆ ಟ್ರಿಬ್ಯುನಲ್ನಲ್ಲಿ ಯಾವುದಾದರೂ ಒಂದು ಕೇಸು ತೀರ್ಪಾದ ನಂತರ ತೊಂಬತ್ತು ದಿನಗಳ ಒಳಗಡೆ ಮತ್ತೆ ಇವರಿಗೆ ಮೇಲಿನ ಕೋರ್ಟ್ಗೆ ಹೋಗಬಹುದು, ಹೈಕೋರ್ಟ್ಗೆ ಹೋಗಬಹುದು, ಸುಪ್ರೀಂ ಕೋರ್ಟ್ಗೆ ಹೋಗಬಹುದು. ಅಂದ್ರೆ ಸರ್ಕಾರದ ಉದ್ದೇಶ ಏನಂತ ಹೇಳಿದ್ರೆ, ಯಾವುದೇ ಪ್ರಕರಣಗಳಿರಲಿ, ಇದು ವಕ್ಫಿನ ಪ್ರಕರಣ ಆಗಿದ್ರೆ ಅದು ಮುಗಿಬಾರ್ದು, ವಕ್ಫ್ ಪರವಾದಂತ ತೀರ್ಮಾನಗಳು ಬರಬಾರ್ದು, ನ್ಯಾಯಪರವಾದಂತಹ ತೀರ್ಮಾನಗಳು ಬರಬಾರ್ದು ಅನ್ನೋದಾಗಿದೆ ಸರ್ಕಾರದ ಉದ್ದೇಶ. ಇನ್ನು ಸರ್ಕಾರಕ್ಕೆ ಮತ್ತು ವಕ್ಫ್ಗೆ ಯಾವುದಾದ್ರೂ ಒಂದು ಲಿಟಿಗೇಷನ್ ಬಂತು, ತಕರಾರು ಬಂತು, ಅದನ್ನು ಈವರೆಗೆ ಕೋರ್ಟ್ ಆಗಿತ್ತು ತೀರ್ಮಾನ ಮಾಡಬೇಕಾದದ್ದು. ಯಾವುದೇ ಪ್ರಕರಣಗಳಾಗಿರಲಿ, ಈ ದೇಶದಲ್ಲಿ ಸಂವಿಧಾನಾತ್ಮಕವಾಗಿ ಯಾವುದೇ ಕೇಸುಗಳು ಪ್ರಕರಣಗಳು ಬಂದರೂ ಕೂಡ ಅದಕ್ಕೆ ತೀರ್ಪನ್ನು ನೀಡಬೇಕಾದದ್ದು ನ್ಯಾಯ ವ್ಯವಸ್ಥೆ ಆಗಿದೆ, ಜುಡಿಷಿಯರಿ ಸಿಸ್ಟಮ್ ಆಗಿದೆ. ಆದ್ರೆ ಇಲ್ಲಿ ಸರ್ಕಾರ ಹೇಳುವಂತಹದ್ದು ವಕ್ಫ್ ಮತ್ತು ವಕ್ಫ್ ಮತ್ತು ಸರ್ಕಾರಕ್ಕೆ ಯಾವುದಾದ್ರೂ ವಿಚಾರದಲ್ಲಿ, ನಿಮಗೆ ಒಂದು ಪ್ರಾಪರ್ಟಿ ವಿಚಾರದಲ್ಲಿ ಲಿಟಿಗೇಷನ್ ಬಂದ್ರೆ ಅದನ್ನ ಜಿಲ್ಲಾಧಿಕಾರಿಗಿಂತ ಮೇಲಿನ ಅಧಿಕಾರಿಗಳು ತೀರ್ಪು ನೀಡಿದರೆ ಸಾಕು ಅಂತೇಳಿ. ಅಂದರೆ ಜುಡಿಷಿಯರಿ ಸಿಸ್ಟಮ್ ಇಂದ ತೆಗೆದು ಆಡಳಿತ ವ್ಯವಸ್ಥೆಗೆ ನೀಡುವಂತ, ಅಂದ್ರೆ ಇಲ್ಲಿ ಬಿಜೆಪಿ ಸರ್ಕಾರ ಇದ್ರೆ ಬಿಜೆಪಿ ಸರ್ಕಾರದಲ್ಲಿ ಆಡಳಿತ ವರ್ಗ ಇರ್ತದೆ ಅಲ್ವಾ? ಇರುದಿಲ್ವಾ? ಎನ್ ಆರ್ ಸಿಯ ಸಂದರ್ಭದಲ್ಲಿ ಈ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇತ್ತು. ನಾವು ಪ್ರತಿಭಟನೆ ಮಾಡಿದ ಎಲ್ಲಾ ಕಡೆಗಳಲ್ಲಿ ಎನ್ ಆರ್ ಸಿ ಹೋರಾಟಗಾರರ ಮೇಲೆ ಇಲ್ಲಿಯ ಪೊಲೀಸ್ ವ್ಯವಸ್ಥೆ ಕೇಸನ್ನು ದಾಖಲಿಸಿತ್ತು. ಯಾಕಂತ ಹೇಳಿದ್ರೆ ಆಗ ಪೊಲೀಸ್ ವ್ಯವಸ್ಥೆ ಇದ್ದದ್ದು ಬಿಜೆಪಿ ಹೇಳಿದ ರೀತಿಯಲ್ಲಿ. ನಾಳೆ ಒಂದು ಜಿಲ್ಲಾಧಿಕಾರಿಯ ಕೈಗೆ ಅಥವಾ ಅದರ ಮೇಲಿನ ಅಧಿಕಾರಿಯ ಕೈಗೆ ಒಂದು ಪ್ರಕರಣದಲ್ಲಿ ತೀರ್ಪು ನೀಡುವಂತ ಅವಕಾಶವನ್ನು ನೀಡಿದ್ರೆ ಅವರು ನ್ಯಾಯಯುತವಾಗಿ ತೀರ್ಪನ್ನು ನೀಡಬಹುದು ಅಥವಾ ಸರ್ಕಾರದ ಪರವಾಗಿ ನೀಡಬಹುದು? ಹೇಳಿ, ಯಾರ ಪರವಾಗಿ ನೀಡಬಹುದು? ಆ ಇನ್ನು ಈ ದೇಶದಲ್ಲಿ ಈ ದೇಶದಲ್ಲಿ ಪರಂಪರಾಗತವಾಗಿ ಬಂದಂತಹ ಒಂದು ಸೌಹಾರ್ದತೆ ಇದೆ. ಹಿಂದೂ ಮುಸಲ್ಮಾನರ ನಡುವಿನ ಬಾಂಧವ್ಯವಿದೆ. ಒಂದು ಹಿಂದೂ ದೇವಸ್ಥಾನ ಕಟ್ಟಿದಾಗ ಅಲ್ಲಿಗೆ ಹೋಗ್ಲಿಕ್ಕೆ ದಾರಿ ಇಲ್ಲ ಅಂತ ಹೇಳಿದ್ರೆ ಸಾಬ್ರು ರಸ್ತೆಯನ್ನು ಬಿಟ್ಟು ಕೊಡ್ತಾ ಇದ್ರು.
ತನ್ನ ಜಮೀನಿನಲ್ಲಿದ್ದಂತ ಜಾಗವನ್ನ ಹೋಗ್ಲಿಕ್ಕೆ ದಾರಿ ಮಾಡಿಕೊಡ್ತಾ ಇದ್ರು. ಮಸೀದಿಗೆ, ಕಬ್ರಸ್ಥಾನಕ್ಕೆ ರಸ್ತೆ ಇಲ್ಲ ಅಂತ ಹೇಳಿದ್ರೆ ಒಳ್ಳೆಯ ಹಿಂದೂ ಬಾಂಧವರು ಆ ಸೌಹಾರ್ದತೆಯಿಂದ ಕೂಡಿ ಆ ಮಸೀದಿಗೆ ಅವರ ಜಮೀನಿನಲ್ಲಿ ದಾರಿ ಕೊಡ್ತಾ ಇದ್ರು. ಒಂದು ವೇಳೆ ಆ ರೀತಿ ಅವರು ದಾನ ಮಾಡಿದ್ರೆ ಅದು ವಕ್ಫ್ನ ಆಸ್ತಿಯಾಗಿ ಮಾರ್ಪಾಡಾಗ್ತಾ ಇತ್ತು. ಮೋದಿ ಸರ್ಕಾರ ಈ ದೇಶದ ಪೊಲೀಸರ ಕೇಳಿಕೊಳ್ಳಿ, ನೀವು ಹೇಳಿದ್ರಲ್ಲ ಸಂಘ ಪರಿವಾರದ ವಿರುದ್ಧ ಮಾತಾಡಬಾರ್ದು ಅಂತೇಳಿ, ಈ ದೇಶದ ಶಾಂತಿಯನ್ನು ಒಡೆಯುವಂತಹ, ಈ ದೇಶದ ಭಾವೈಕ್ಯತೆಯನ್ನು ಒಡೆಯುವಂತಹ, ಈ ದೇಶದ ಭ್ರಾತೃತ್ವವನ್ನು ಒಡೆಯುವಂತಹ ಕೆಲಸವನ್ನಾಗಿ ಇವರು ಮಾಡ್ತಾ ಇರುವುದು. ಈ ತಿದ್ದುಪಡಿಯಲ್ಲಿ ಅವರು ಮಾಡ್ತಾ ಇರುವುದನ್ನು ಹೇಳಿದ್ರೆ, ಯಾರಾದ್ರೂ ನಾಳೆ ಒಂದು ಮಸೀದಿಗೋ, ಒಂದು ಕಬ್ರಸ್ಥಾನಕ್ಕೋ, ಒಂದು ಮುಸಲ್ಮಾನರ ಯಾವುದಾದ್ರೂ ಒಂದು ಧಾರ್ಮಿಕ ಕ್ಷೇತ್ರಕ್ಕೋ ಯಾವುದಾದ್ರೂ ಒಂದು ಧಾರ್ಮಿಕವಾಗಿ ದಾನವನ್ನ ಮಾಡಲಿಕ್ಕೆ ಅವಕಾಶ ಇಲ್ಲ. ವಕ್ಫ್ಗೆ ಯಾವುದೇ ಆಸ್ತಿಯನ್ನ ಗಿಫ್ಟ್ ಮಾಡುವಾಗಿಲ್ಲ. ಯಾರಾದ್ರೂ ಒಬ್ಬ ಈ ವಕ್ಫ್ಗೆ ಏನನ್ನಾದ್ರೂ ದಾನ ಮಾಡ್ಬೇಕಂತ ಹೇಳಿದ್ರೆ, ವಕ್ಫ್ ಮಾಡ್ಬೇಕಂತ ಹೇಳಿದ್ರೆ, ಗಿಫ್ಟ್ ಮಾಡ್ಬೇಕಂತ ಹೇಳಿದ್ರೆ ಆತ ಐದು ವರ್ಷ ಪ್ರಾಕ್ಟೀಸಿಂಗ್ ಮುಸಲ್ಮಾನನಾಗಿರ್ಬೇಕು. ನಾಳೆ ಯಾವುದೋ ಗೌಡರಿಗೆ, ಯಾವುದೇ ಲಿಂಗಾಯತರಿಗೆ, ಒಂದು ಶಾಂತಿ ಬಯಸುವವರಿಗೆ ಈ ವಕ್ಫ್ಗೆ ಯಾವುದೇ ರೀತಿಯ ಗಿಫ್ಟ್ ಕೊಡುವಾಗಿಲ್ಲ. ಇದರ ಅರ್ಥ ಏನು? ಮುಸಲ್ಮಾನರು ಮತ್ತು ಹಿಂದೂಗಳು ಈ ದೇಶದಲ್ಲಿ ಭಾವೈಕ್ಯತೆಯಿಂದ ಇರಬಾರದು ಅಂತೇಳಿ ಈ ದೇಶದ ಸ್ವಾತಂತ್ರ್ಯದ ಸಂದರ್ಭದಲ್ಲಿ ಬ್ರಿಟಿಷರು ಯಾವ ರೀತಿಯ ಯಾವ ರೀತಿಯ ದಾರಿಯನ್ನು ತುಳಿದಿದ್ರು ಅದೇ ರೀತಿಯ ದಾರಿಯನ್ನಾಗಿದೆ ಸಾವರ್ಕರ್ನ ಹಿಂಬಾಲಕನಾದಂತ ಮೋದಿಯವರು ಕೂಡ ತುಳಿತಾ ಇರುವುದನ್ನು ನೀವು ಅರ್ಥ ಮಾಡಿಕೊಳ್ಬೇಕು. ಇನ್ನು ವಕ್ಫ್ ಭೂಮಿಯನ್ನ ಸರ್ವೆ ಮಾಡುವಂತಹದ್ದು, ಯಾವುದಾದ್ರೂ ಸಂದರ್ಭ ಬಂದಾಗ ವಕ್ಫ್ ಭೂಮಿಯನ್ನ ಸರ್ವೆ ಮಾಡ್ತಾ ಇದ್ದಂತಹದ್ದು ಈ ದೇಶದಲ್ಲಿ ಇಂಡಿಪೆಂಡೆಂಟ್ ಕಮಿಷನ್ಗಳಾಗಿತ್ತು. ಅದನ್ನು ಸರ್ಕಾರದ ಅನಿ ಅಧೀನದಲ್ಲಿರುವಂತಹ ಕಮಿಷನ್ಗಳು ಸರ್ವೆ ಮಾಡುವಾಗಿಲ್ಲ. ಆದ್ರೆ ಈ ತಿದ್ದುಪಡಿ ಹೇಳುವಂತಹದ್ದು ಯಾವುದೇ ವಕ್ಫ್ ಆಸ್ತಿಗಳಿರಲಿ, ಯಾವುದೇ ವಕ್ಫ್ ಆಸ್ತಿಗಳಿರಲಿ ಅದರ ಸರ್ವೆ ಜಿಲ್ಲಾಧಿಕಾರಿಯವರ ಸುಪರ್ದಿಯಲ್ಲಿ ನಡೆಯಬೇಕು ಎಂದಾಗಿದೆ. ಇಲ್ಲಿ ಈ ತಿದ್ದುಪಡಿ ಹೇಳ್ತಾ ಇರುವಂತಹದ್ದು ಸಾಧ್ಯ ಇದೆಯಾ? ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಇದೆಯಾ? ಇಲ್ಲಿ ನನಗೆ ನನಗೆ ವಿಧವಾ ಇದು ಬರ್ತಾ ಇಲ್ಲ, ನನಗೆ ನನ್ನ ಹಕ್ಕುಗಳು ಸಿಗ್ತಾ ಇಲ್ಲ, ಮನೆ ಇಲ್ಲ, ಶೌಚಾಲಯ ಇಲ್ಲ ಅಂತೇಳಿ ಜಿಲ್ಲಾಧಿಕಾರಿ ಕಚೇರಿಯ ಮುಂದೆ ಕಾಗದ ಹಿಡಿದು ನಿಂತಿರುವಂತಹ ಅದೆಷ್ಟೋ ಜನಸಾಮಾನ್ಯರಿದ್ದಾರೆ. ಅವರನ್ನ ಅಡ್ರೆಸ್ ಮಾಡ್ಲಿಕ್ಕೆ ಇಲ್ಲಿನ ಜಿಲ್ಲಾಧಿಕಾರಿಗಳಿಗೆ ಸಮಯ ಇಲ್ಲ. ಸರ್ಕಾರ ಈ ದೇಶದ ಅತಿ ದೊಡ್ಡ ಒಂದು ಸಂಸ್ಥೆ ಆದಂತಹ ವಕ್ಫ್ನ ಸರ್ವೆಯನ್ನು ಮಾಡುವಂತಹ ಅವಕಾಶವನ್ನ ಇಲ್ಲಿ ಕೊಟ್ಟಿರುವಂತದ್ದು ಯಾರಿಗೆ?
ಜಿಲ್ಲಾಧಿಕಾರಿಯವರಿಗೆ. ಅಂದ್ರೆ ಮುಸಲ್ಮಾನರಿಗೆ ನ್ಯಾಯ ಸಿಗಬಾರದು ಅನ್ನುವಂತಹ ಒಂದೇ ಒಂದು ಉದ್ದೇಶ ಆಗಿದೆ ಇದರಲ್ಲಿ ಅಡಗಿರುವಂತಹದ್ದು. ಈ ರೀತಿಯಾದಂತಹ ವ್ಯವಸ್ಥೆಯನ್ನಾಗಿದೆ ಇವರು ಮಾಡ್ತಾ ಇರುವಂತಹದ್ದು. ಇನ್ನು ವಕ್ಫ್ ಬೈ ಯೂಸರ್ ಅಂತ ಇದೆ. ವಕ್ಫ್ ಬೈ ಯೂಸರ್ ಅಂತ ಹೇಳಿದ್ರೆ ಯಾರಾದ್ರೂ ಯಾವುದೋ ಒಂದು ಕಾಲದಲ್ಲಿ ವಕ್ಫ್ಗೆ ಒಂದು ಜಾಗವನ್ನು ದಾನ ಮಾಡಿರ್ತಾರೆ ಅಥವಾ ವಕ್ಫ್ಗೆ ಅಂತ ಬಿಟ್ಟು ಕೊಟ್ಟಿರ್ತಾರೆ. ಆ ಕಟ್ಟಡ ವಕ್ಫ್ ಅದನ್ನು ಉಪಯೋಗಿಸ್ತಾ ಬಂದಿರ್ತದೆ. ಸರ್ಕಾರ ಹೇಳುವಂತಹದ್ದು ಅದಕ್ಕೆ ಆಧಾರಗಳಿಲ್ಲದೆ ಇದ್ರೆ ಅದಕ್ಕೆ ಆಧಾರಗಳಿಲ್ಲದೆ ಇದ್ರೆ ಪರಂಪರಾಗತವಾಗಿ ಉಪಯೋಗಿಸಿ ಬರ್ತಾ ಇದ್ರು ಕೂಡ ಅದು ವಕ್ಫಿನ ಸೊತ್ತಲ್ಲ, ಅದು ಯಾರ ಸೊತ್ತು? ಸರ್ಕಾರದ ಸೊತ್ತು. ಹೇಗಿದೆ ನಮ್ಮ ಸರ್ಕಾರದ ಐಡಿಯಾ ಹೇಗಿದೆ? ಮುಸಲ್ಮಾನರ ಹಕ್ಕನ್ನ ಕಸಿದುಕೊಳ್ಬೇಕಂತ ಹೇಳಿ ಈ ದೇಶದಲ್ಲಿ ಈ ರೀತಿಯ ಷಡ್ಯಂತ್ರವನ್ನು ರೂಪಿಸುವ ಐಡಿಯಾ ಹೇಗಿದೆ? ಇದನ್ನು ನಾವು ಒಡೆಯಬೇಕು. ಬಿಹಾರದಲ್ಲಿ ಚುನಾವಣೆಯ ಕಾವು ಬರ್ತಾ ಇದೆ, ಚುನಾವಣೆಯ ಪ್ರಕ್ರಿಯೆಗಳ ಆರಂಭವಾಗಿದೆ. ಈ ಚುನಾವಣೆಯ ಪ್ರಕ್ರಿಯೆಯಲ್ಲಿ ಚುನಾವಣಾ ಪಟ್ಟಿಯಲ್ಲಿ ಮತದಾರರು ಯಾವ ರೀತಿ ಇರ್ಬೇಕಂತೇಳಿ ನೋಟಿಫಿಕೇಶನ್ ಅನ್ನು ಬಿಡುಗಡೆ ಮಾಡಲಾಗಿದೆ. ಈ ನೋಟಿಫಿಕೇಶನ್ ಅಲ್ಲಿ ಇದುವರೆಗೆ ಹೇಗಿತ್ತಂತ ಹೇಳಿದ್ರೆ, ಯಾರ್ದಾದ್ರೂ ಚುನಾವಣಾ ಲಿಸ್ಟ್ಗೆ ಹೆಸರು ಸೇರಿಸಲಿಕ್ಕಿದ್ರೆ ವೋಟರ್ ಲಿಸ್ಟ್ಗೆ ಹದಿನೆಂಟು ವರ್ಷ ಪ್ರಾಯ ತುಂಬಿದವರು ವೋಟರ್ ಲಿಸ್ಟ್ಗೆ ಹೆಸರನ್ನು ನೋಂದಾಯಿಸಬೇಕು. ಇದಿಷ್ಟಾಗಿತ್ತು ಅದಕ್ಕಿದ್ದಂತಹ ಆ ನೋಟಿಫಿಕೇಶನ್ ಅಲ್ಲಿ ಬರ್ತಾ ಇದ್ದದ್ದು. ಈ ಬಾರಿ ಮುಸಲ್ಮಾನರ ಆಧಾರಗಳನ್ನು ಕೇಳಲಾಗ್ತಾ ಇದೆ, ಮುಸಲ್ಮಾನರ ಜನ್ಮಸ್ಥಳಗಳನ್ನು ಕೇಳಲಾಗ್ತಾ ಇದೆ, ಮುಸಲ್ಮಾನರ ನಿಮ್ಮ ಹಿರಿಯರಲ್ಲಿ ಇದ್ದರು ಇದ್ದರು ಅನ್ನೋದಕ್ಕೆ ಪುರಾಣಗಳನ್ನು ಕೇಳ್ತಾ ಇದೆ. ಆಧಾರ್ ಕಾರ್ಡ್ ಸಾಕಾಗ್ತಾ ಇಲ್ಲ, ವೋಟರ್ ಐಡಿ ಸಾಕಾಗ್ತಾ ಇಲ್ಲ. ಅಂದ್ರೆ ಹಿಂಬಾಗಿಲಿನಿಂದ ಎನ್ ಆರ್ ಸಿ ಸಿ ಅನ್ನ ಬಿಹಾರ್ನ ಚುನಾವಣೆಯ ಮೂಲಕ ಇಂಪ್ಲಿಮೆಂಟೇಷನ್ ಮಾಡಲಿಕ್ಕೆ ಈ ದೇಶದ ಮೋಸ ಸರ್ಕಾರ ಇಳಿದಿದೆ. ಇದೇ ರೀತಿಯಲ್ಲಿ ಒಂದೊಂದು ಹಕ್ಕನ್ನು ಕಸಿದುಕೊಂಡು ಮುಸಲ್ಮಾನರನ್ನ ಎರಡನೇ ನಾಗರಿಕರಾಗಿ ಕೊಂಡು ಹೋಗುವಂತಹ ಆರ್ ಎಸ್ ಎಸ್ ನ ಸಂಘ ಪರಿವಾರದ ಪಂಚೋತ್ಸವ ಅಜೆಂಡಾಗಳನ್ನ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನೀವ್ ಹೇಳ್ಬೇಡಿ, ಇಲ್ಲಿ ಸಂಘ ಪರಿವಾರದ ವಿರುದ್ಧ ಮಾತಾಡಬೇಡಿ, ಇಲ್ಲಿ ಆರ್ ಎಸ್ ಎಸ್ ನ ವಿರುದ್ಧ ಮಾತಾಡಬೇಡಿ ಅಂತೇಳಿ ನಾವು ಸಂವಿಧಾನದ ಪರವಾಗಿ ಮಾತಾಡುವಾಗ ಫ್ಯಾಸಿಸಂನ ವಿರುದ್ಧವಾಗಿ ಮಾತಾಡಬೇಕಾಗುತ್ತದೆ. ನಾವು ಈ ದೇಶದಲ್ಲಿ ನ್ಯಾಯದ ಪರವಾಗಿ, ಜಾತ್ಯತೀತದ ಪರವಾಗಿ, ಪ್ರಜಾಪ್ರಭುತ್ವದ ಪರವಾಗಿ ಮಾತಾಡುವಾಗ ಇದರ ವಿರುದ್ಧ ಮಾತನಾಡಲೇಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಈ ದೇಶದಲ್ಲಿ ಟಿಪ್ಪು ಸುಲ್ತಾನ್ ರವರು, ಗಾಂಧೀಜಿರವರು, ಅಬುಲ್ ಕಲಾಂ ಆಜಾದ್ ರವರು, ಅಶ್ಫಾಕುಲ್ಲಾ ಖಾನ್ ಅಂತವರು, ಸುಭಾಷ್ ಚಂದ್ರ ಬೋಸ್ ಅಂತವರು ಹೋರಾಡಿ ಅವರ ಜೀವವನ್ನು ನೀಡಿ ಅವರು ಕೊಟ್ಟಂತಹ ಸ್ವಾತಂತ್ರ್ಯವಿದೆ, ಅಂಬೇಡ್ಕರ್ ನೀಡಿದಂತಹ ಸಂವಿಧಾನವಿದೆ. ಇದನ್ನ ಉಳಿಸಬೇಕು. ಇದು ಉಳಿಯದೆ ಹೋದ್ರೆ ಇಲ್ಲಿ ಮುಸಲ್ಮಾನನಿಗೆ, ಇಲ್ಲಿರುವಂತಹ ದಲಿತನಿಗೆ, ಇಲ್ಲಿರುವಂತಹ ಮೂಲೆಗೆ ಸೇರ್ಪಟ್ಟವನಿಗೆ, ಆದಿವಾಸಿಗೆ ನ್ಯಾಯವನ್ನು ಸಿಗ್ಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಮುಸಲ್ಮಾನ ಬಂಧುಗಳೇ, ವಕ್ಫ್ನ ವಿಚಾರದಲ್ಲಿ ನೀವು ಈ ದೇಶದಲ್ಲಿ ಸಂವಿಧಾನವನ್ನು ಉಳಿಸಲಿಕ್ಕೆ ಹೊರಟಿದ್ರೆ, ಪ್ರಜಾಪ್ರಭುತ್ವವನ್ನು ಉಳಿಸಲಿಕ್ಕೆ ಹೊರಟಿದ್ರೆ, ಯಾವ ರೀತಿ ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಮಾಡಿದ್ದೇವೆಯೋ ಅದೇ ರೀತಿಯ ಹೋರಾಟಕ್ಕೆ ಮುನ್ನುಡಿಯನ್ನು ಬರೆಯಬೇಕಾಗಿದೆ. ಅದೇ ರೀತಿಯ ಹೋರಾಟಕ್ಕೆ ನಾವು ಮುಂದೆ ಬರಬೇಕಾಗಿದೆ.